ಹಾಯ್ ಸರ್, ನಮಸ್ತೆ.
ನಮಸ್ಕಾರ ಸರ್.
ಸರ್, ಏನು ಸರ್ ಇವತ್ತು ವಿಶೇಷತೆ?
ಸರ್, ಇವತ್ತು ವಿಶೇಷ ಏನಂದರೆ ಇವತ್ತು Varthur Santosh ಪ್ರಮೋಷನ್ ಮಾಡ್ತಾ ಇದೀವಿ. ಅದು ನಾವು ಯಲಹಂಕ ಭಾಗದಿಂದ ಬಂದಿದ್ದೀವಿ. ಏನಂದರೆ ಈ ಸರಿ ರೈತರಿಗೆ ಸಿಗಬೇಕು ಅಂದ್ಬಿಟ್ಟು ಒಂದು ರ್ಯಾಲಿ ಮಾಡೋ ಮುಖಾಂತರ ಓಟ್ ಇನ್ನೂ ಹೆಚ್ಚು ಹೆಚ್ಚು ಬೀಳಿ ಅಂದ್ಬಿಟ್ಟು ಪ್ರಮೋಷನ್ ಮಾಡ್ತಾ ಇದೀವಿ ಸರ್.
ಸರ್, ಯಾಕೆ ಸರ್ ಲೇಟ್ ಆಯಿತು?
ಏನಕ್ಕೆ
ಯಾಕೆ ಲೇಟಾಗಿ ಮಾಡ್ತಿದ್ದೀರಾ ಪ್ರಮೋಷನ್
ಲೇಟಾಗಿ ಏನಿಲ್ಲ ಸರ್, ಇವಾಗ ಲೇಟ್ ಅನ್ನೋದಕ್ಕೇನಿಲ್ಲ. ಓಟ್ 24 ಅವರ್ ಓಟ್ ಬೀಳ್ತಾನೆ ಐತೆ ಅವ್ರಿಗೆ, ಇನ್ನೂ ಹೆಚ್ಚು ಹೆಚ್ಚು ಬೀಳಲಿ ಅಂದ್ಬಿಟ್ಟು ಅಷ್ಟೇ. ಏನು ನಾವು Varthur Santosh ಯಾರು ಪರಿಚಯ ಇಲ್ದವ್ರಿಲ್ಲ, ಇಡೀ ಕರ್ನಾಟಕ ರೈತನ ಮಗ ಆಗಿದ್ದಾರೆ. ಅದರಿಂದ ಅವ್ರು ನಾವೇನು ಹೇಳೋದು ಬೇಡ, ಎಲ್ಲರೂ ಓಟ್ ಹಾಕ್ತಾರೆ, ಇನ್ನೂ ಹೆಚ್ಚು ಹೆಚ್ಚು ಹಾಕ್ಲಿ ಅಂದ್ಬಿಟ್ಟು ನಾವು ಪ್ರಮೋಷನ್ ಇವಾಗ ಮಾಡ್ತಾಯಿದ್ದೀವಿ. ಅಷ್ಟು ಬಿಟ್ಟರೆ ಎಲ್ಲರಿಗೂ ಗೊತ್ತಿರೋಂಥದ್ದು ರೈತನ ಮಗ ಸಂತೋಷ್.
ಸರ್? Varthur Santosh ಅವರು ಗೆಲ್ತಾರ?
ಸರ್, Varthur Santosh ಅವರು ಆಲ್ರೆಡಿ ಕರ್ನಾಟಕ ಜನತೆ ಗೆದ್ದಿದ್ದಾರೆ. ಅದು ಬಿಗ್ ಬಾಸ್ ಇಂದ ಕೊಡಬೇಕು, ಅದಕ್ಕೆ ಕಾಯ್ತಾ ಇದೀವಿ. ಅಲ್ಲಿ ಯಾವುದೇ ರೀತಿನೂ ಮೋಸ ಆಗಿಲ್ಲದೆ ಒಬ್ಬ ಎಲ್ಲ ಆ್ಯಕ್ಟರ್ಗೆ ಕೊಡೋದು ಇಲ್ಲ ಹೀರೋಗ ಹೀರೋಯಿನ್ ಕೊಡೋದು ಆಗ್ಬಾರ್ದು ಅನ್ನೋದಕ್ಕೆ ನಾವು ಪ್ರಮೋಷನ್ ಮಾಡಿ ಅವ್ರು ಓಟ್ ಹಾಕ್ಲಿ ಅನ್ಕೊಂಡಿದ್ದೀವಿ ಹೊರತು ಬೇರೆ ಇನ್ನೇನಿಲ್ಲ. ಆಲ್ರೆಡಿ ಈ ಕರ್ನಾಟಕ ಜನತೆಗೆ ಅವ್ರು Varthur Santosh ಅವರು ಮನ್ಸು ಗೆದ್ದವ್ರೆ. ಇನ್ನು ಬಿಗ್ ಬಾಸಲ್ಲಿ ಒಂದು ಗೆಲ್ಲಬೇಕು, ಅದಕ್ಕೆ ಕಾಯ್ತಾ ಇದೀವಿ.
ಏನೇನು ಕಾರ್ಯಕ್ರಮ ಇದೆ ಸರ್ ಇವತ್ತು?
ಸರ್, ಇವತ್ತೇನ ನೀವೇ ನೋಡ್ಬೋದು, ಇದು ಎತ್ತುಗಳು ಮೆರವಣಿಗೆ ಆಗಿರ್ಬೋದು, ಬೈಕ್ ರ್ಯಾಲಿ ಮುಖಾಂತರ ಜನಗಳನ್ನ ಓಟ್ ಮುಖಾಂತರ ಸೆಳೆಯೋಕೆ ಏನು ಮಾಡ್ಬೇಕು ಅದು ಕಾರ್ಯಕ್ರಮ ಮಾಡ್ತಾರೆ. ಎಲ್ಲ ರೀತಿ ಇಡೀ ಕರ್ನಾಟಕದಲ್ಲಿ ಎಲ್ಲ ಭಾಗದಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ನಡೀತಿದೆ. ಹಾಗೆ ಇವತ್ತು ಅವರು ಹುಟ್ಟೂರಲ್ಲಾಗಿರೋ ವರ್ತೂರಲ್ಲಿ ಕೂಡ ಸಹ ಇವತ್ತು ಕಾರ್ಯಕ್ರಮ ಮಾಡ್ತಿದ್ದಾರೆ, ಹೆಚ್ಚು ಹೆಚ್ಚು ಓಟ್ ಬೀಳಿ ಅಂದ್ಬಿಟ್ಟು. ಅಭಿಮಾನಿಗಳು ಜನ ಲೆಕ್ಕ ಹಾಕಕ್ಕಾಗಲ್ಲ ಸರ್. ಆ ಪ್ರೀತಿ ವಿಶ್ವಾಸದಿಂದ ಬಂದಿದ್ದಾರೆ. ಯಾವುದೇ ಪೇಯ್ಡ್ ಮಾಡ್ಕೊಂಡು ಪ್ರಮೋಷನ್ ಪೇಯ್ಡ್ ಮಾಡ್ಕೊಂಡು ಇಲ್ಲಿ ದುಡ್ಡು ತಗೊಂಡು ಇಲ್ಲಿ ಯಾರೂ ಬಂದಿಲ್ಲ. ಎಲ್ಲ ಪ್ರೀತಿ ವಿಶ್ವಾಸದಿಂದ ಎಲ್ಲ ನಾನಾ ಮೂಲೆಗಳಿಂದ ಬಂದಿದ್ದಾರೆ.
ಹಾಯ್ ಸರ್, ನಮಸ್ತೆ.
ಸರ್ ನಮಸ್ತೆ ಸರ್, ನನ್ನ ಹೆಸರು ರಘು.
ಓಕೆ
ನನ್ನ ಹೆಸರು ರಘು ಅಂತ ಸರ್. ಈಗ ಬಿಗ್ ಬಾಸ್ ಅಲ್ಲಿ ಕೆಲವರು ಗಿಮಿಕ್ ಮಾಡಿಕೊಂಡು, ನಾಟಕಗಳು ಮಾಡಿಕೊಂಡು, ದಾದಾಗಿರಿಗಳು ಮಾಡಿಕೊಂಡು, ಧಮ್ಕಿಗಳು ಹಾಕೊಂಡಿದ್ದಾರೆ. ಇದ್ರ ಸೆಂಟ್ರಲ್ಲಿ ನಮ್ಮ ಪ್ಯೂರ್ ಹಳ್ಳಿ ಸೊಗಡು ನಮ್ಮ Varthur Santosh ಅವರು ಅವರೊಂದು ಸ್ನೇಹ ಜೀವಿಯಾಗಿ ಸ್ನೇಹ ಹಂಚ್ಕೊಂಡು ಬಿಗ್ ಬಾಸ್ ಫೈನಲ್ ವರೆಗೂ ಬಂದಿದ್ದಾರೆ. ಓಕೆನಾ? ಅವರು ಫೈನಲ್ ಗೆದ್ರೆ ಏನ್ ಮಾಡ್ತಾರೆ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತು. ಅದನ್ನೊಂದು ಮನಸ್ಸಲ್ಲಿ ಇಟ್ಕೊಂಡು ನೀವು 100% Varthur Santosh ಅವ್ರಿಗೆ ವೋಟ್ ಮಾಡ್ಲೇಬೇಕಂತ ನಾನು ಕೇಳ್ಕೊಂತೀನಿ.
ಜೈ ಹಳ್ಳಿಕಾರ್.
ಬೆಕಿಟ್ ಹಿಡ್ಕೊಂಡು ದಾದಾಗಿರಿ ಮಾಡ್ಕೊಂಡು ಚಮಚಗಿರಿ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ತುಂಬಾ ಜನ ಮುಂದೆ ಬಂದವರಿದ್ದಾರೆ. ಆದ್ರೆ ನಮ್ಮ ವರ್ತೂರು ಹಳ್ಳಿಕಾರ್ ಸಂತೋಷ ರೈತರ ಪರವಾಗಿ ನಿಂತವ್ರೆ. ಅವ್ರು ಗೆದ್ರೆ ಕರ್ನಾಟಕ ಗೆದ್ದಂಗೆ. ದಯವಿಟ್ಟು ಎಲ್ಲಾರು 99 ಓಟ್ ಹಾಕಿ ಸೀಸನ್ 10ರಲ್ಲಿ Varthur Santoshನ ಜೈ ಮಾಡ್ಬೇಕಂತ ನನ್ನ ಹೃದಯಪೂರ್ವಕವಾಗಿ ನಿಮ್ಮನ್ನ ಕೋರ್ಕೊಂತ ಇದ್ದೀನಿ. ಜೈ ವರ್ತೂರು ಹಳ್ಳಿಕಾರ್ ಸಂತೋಷ್ಗೆ.
ಇವತ್ತು ಜಾತ್ರೆ ನಡೀತಾ ಇದೆ ನಮ್ಮ ವರ್ತೂರಲ್ಲಿ. ಏನಪ್ಪ ವಿಶೇಷತೆ ಅಂದ್ರೆ ನಮ್ಮ ಹಳ್ಳಿಕಾರ್ ಸಂತೋಷ್ ಅವರು ಮತ್ತೆ Varthur Santosh ಅವರು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಹೋಗಿದ್ದಾರೆ. ಆ ಬಿಗ್ ಬಾಸ್ ವಿನ್ ಆಗಿ ಬರ್ಲಿ ಅಂತ ನಾವು ಈ ಜಾತ್ರೆಯನ್ನ ಮಾಡ್ತಾ ಇದೀವಿ. ಮತ್ತೆ ಅವ್ರು ಯಾಕೆ ವಿನ್ ಆಗ್ಬೇಕಪ್ಪ ಅಂತ ಅಂದ್ರೆ, ಅವ್ರ ಬಗ್ಗೆ ಒಂದೆರಡು ಮಾತಾಡ್ಬೇಕು ಅಂತ ಅಂದ್ರೆ, ಅವರು ಬಿಗ್ ಬಾಸ್ ಮನೆಯಲ್ಲಿ ಏನಿದ್ದಾರೆ ಅಷ್ಟೂ ದಿನ ಇದ್ದಂತ ಅಮೌಂಟ್ ಅನ್ನ ಜನಸ್ನೇಹಿ ಯೋಗೇಶ್ ಅವರ ಆಶ್ರಮಕ್ಕೆ ಮತ್ತೆ ಜನಧ್ವನಿ ಮಹೇಶ್ ಅವರ ಆಶ್ರಮಕ್ಕೆ ಕೊಡ್ತೀವಿ ಅಂತ ಹೇಳಿ ಹೇಳೋಗಿದ್ದಾರೆ. ಮತ್ತೆ ಇನ್ನೊಂದು ಮಾತೇನಪ್ಪಾ ಅಂದ್ರೆ, ಹಳ್ಳಿಕಾರ್ ಅಂದ್ರೆ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅನ್ಕೊಂಡಿದ್ರು, ಆದ್ರೆ ಹಳ್ಳಿಕಾರ್ ಸ್ವತ್ತು ಇಡೀ ಇಂಡಿಯಾಕ್ಕೆ ಗೊತ್ತು ಅನ್ನತಕ್ಕಂಥದ್ದನ್ನ ಪ್ರೂವ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಹಂಗಾಗಿ ನಮ್ಮ Varthur Santosh ಅವರು ವಿನ್ ಆಗ್ಬೇಕು, ಮತ್ತೆ ಆ ಟ್ರೋಫಿಯನ್ನ ಅವ್ರ ಕೈಲಿ ಹಿಡಿಬೇಕು ಅಂತ ನಮ್ಮ ಕರ್ನಾಟಕದ ಜನತೆ ಮತ್ತೆ ರೈತ ಬಾಂಧವರು ಅದನ್ನ ನೋಡ್ಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಯಾಕಂದ್ರೆ ಇಷ್ಟು ದಿನ ಒಬ್ಬ ರೈತ ಈ ಲೆವೆಲ್ ಈ ತರನು ಒಂದು ಬಿಗ್ ಬಾಸ್ ವಿನ್ನರ್ ಆಗ್ಬೋದು ಅನ್ನೋದನ್ನ ತೋರ್ಸ್ಕೊಡ್ಲಿಕ್ಕೆ ಮುಂದಾಗಿದ್ದಾರೆ Varthur Santosh. ಅವರಿಗೆ ಜೈವಾಗ್ಲಿ, ಮತ್ತೆ ಜೈ ಹಳ್ಳಿಕಾರ್, ಜೈ Varthur Santosh.
ಏನಂದರೆ ವಿಶೇಷ, ಇವತ್ತು ನಮ್ಮ ವರ್ತೂರಿನಲ್ಲಿ ನಮ್ಮ ಹಳ್ಳಿಕಾರ್ ಒಡೆಯ ಸಂತೋಷ್ ರವರ ಒಂದು ಜಾತ್ರೆ ಅಂತ ಹೇಳ್ಬೇಕು ಈ ವರ್ತೂರಲ್ಲಿ. ಯಾಕಂದರೆ ಇವತ್ತು ಹಲವಾರು ಭಾಗಗಳಿಂದ ಹಲವಾರು ರ್ಯಾಲಿ ಮಾಡೋದಕ್ಕೆ ಎಲ್ಲ ಕಡೆ ಈ ಕಡೆ ಸರೌಂಡಿಂಗಲ್ಲಿರೋ ಹಳ್ಳಿಗಳಿಂದ ಎಲ್ಲ ಹುಡುಗರು ಅವರ ಪರವಾಗಿ ಅವರ ಬೆಂಬಲವಾಗಿ ಬಂದಿದ್ದಾರೆ. ಯಾಕಂದರೆ ಅವರು ಇವತ್ತು ಬಿಗ್ ಬಾಸಲ್ಲಿ ನೀವೆಲ್ಲ ನೋಡಿದ್ದೀರ, ಎಷ್ಟೋ ಜನ ಇವತ್ತು ಬಿಗ್ ಬಾಸ್ನ ಯಾವ ಥರ ಬಳಕೆ ಮಾಡ್ಕೊಂಡಿದ್ದಾರೆ ಅಂದರೆ ಒಂದು ಆ್ಯಕ್ಟಿಂಗೋಸ್ಕರ, ಏನೋ ಒಂದು ಅವ್ರಿಗೆ ಒಂದು ವೋಟಿಂಗೋಸ್ಕರ ಅವರವರು ಆ ನಿಮಿಷಕ್ಕೆ ಚೇಂಜ್ ಆಗ್ತಾಯಿದ್ರು. ಇವತ್ತು ನಮ್ಮ ಹಳ್ಳಿಕಾರ್ ಸಂತೋಷ್ ಅವರು ಯಾವ ಥರ ಅವರು ಮನೆಯಿಂದ ಯಾವ ಥರ ಹೋಗಿದ್ದಾರೋ, ಒಬ್ಬ ರೈತನಾಗಿ ಹೋಗಿದ್ದಾರೆ, ಅಲ್ಲಿ ರೈತನ ಥರನೇ ಆಡ್ತಾ ಇದ್ದಾರೆ. ಅವ್ರ ಹತ್ರ ಯಾವುದು ಸುಳ್ಳು ಮೋಸ ಇನ್ನೊಂದು ಇನ್ನೊಂದು ಇಲ್ಲ. ಇವತ್ತು ಎಲ್ಲ ಎಪಿಸೋಡ್ಗಳಲ್ಲಿ ನೋಡ್ತಾ ಇದ್ದಾರೆ ಜನ, ಯಾರು ಏನು ಯಾವ ಥರ ಆಡ್ತಾ ಇದ್ದಾರೆ, ಯಾವ ಥರ ಬಿಡ್ತಾ ಇದ್ದಾರೆ ಅನ್ನೋದು ಗೊತ್ತು. ಏನಂದರೆ ಎಲ್ಲಿ ವೋಟಿಂಗ್ ಕಮ್ಮಿ ಆಗುತ್ತೆ ಅಂದರೆ ಒಂದೊಂದು ಎಪಿಸೋಡ್ಗೇನು ಇವತ್ತು ಎಲ್ಲರೂ ಚೇಂಜ್ ಆಗ್ತಾ ಇರ್ತಾರೆ. ಆದರೆ ಹಳ್ಳಿಕಾರ್ ಸಂತೋಷ್ ಅವರು ಫಸ್ಟಿಂದ ಹೇಗಿದ್ರು, ಇವಾಗ ಈ ಲಾಸ್ಟ್ ಎಪಿಸೋಡಲ್ಲೂ ಅದೇ ಥರ ಇದ್ದಾರೆ. ನಾವು ಏನಕ್ಕೆ ಅವ್ರನ್ನ ಬೆಂಬಲಿಸ್ಬೇಕು ಅಂದರೆ, ನಮ್ಮ ಊರ ಒಂದು ಊರಿಗೆ ಸೀಮಿತ ಅಲ್ಲ ಹಳ್ಳಿಕಾರ್ ಒಡೆಯ ಅನ್ನೋದು. ಆ ಹಳ್ಳಿಕಾರ್ ಒಡೆಯ, ಹಳ್ಳಿಕಾರ್ ಅನ್ನೋ ಧ್ವನಿ ಎತ್ತಿರೋದು ನಮ್ಮ ವರ್ತೂರು ಹಳ್ಳಿಕಾರ್ ಸಂತೋಷ್ ಮಾತ್ರನೇ. ಇವತ್ತು ಈ ವರ್ತೂರು ಹಳ್ಳಿಕಾರ್ ಸಂತೋಷ್ ಅವರು ಹಲವಾರು ಊರುಗಳಲ್ಲಿ, ಹಲವಾರು ದೇವಸ್ಥಾನ ಕಾರ್ಯಕ್ರಮಗಳಲ್ಲಿ ಹಲವಾರು ಎತ್ತುಗಳ ಒಂದು ಉತ್ಸವವನ್ನು ಮಾಡಿದ್ದಾರೆ. ಅದನ್ನೆಲ್ಲ ಫ್ರೀಯಾಗಿ ಮಾಡಿಕೊಟ್ಟಿದ್ದಾರೆ. ಏನೋ ಇವತ್ತು ರೈತರ ಪರವಾಗಿ ಒಂದು ಬೆನ್ನಾಗಿ ನಿಂತ್ಕೊಬೇಕು ಅಂದರೆ ನಾವು ಅವ್ರ ಪರವಾಗಿ ನಿಂತ್ಕೊಬೇಕು ಅಂತ ನಮ್ಮ ಊರಿನ ಎಲ್ಲ ಹುಡುಗರಲ್ಲೂ Varthur Santosh ಅನ್ನೋದು ವರ್ತೂರಲ್ಲೇ ಅಂತಲ್ಲ, ಈ ಸರೌಂಡಿಂಗ್ ಏನು ಈ ಭಾಗದಲ್ಲಿ ಎಲ್ಲ ಗ್ರಾಮಗಳಲ್ಲಿ Varthur Santosh ಅವರ ಹೆಸರು ಓಡ್ತಾನೆ ಇದೆ. ಯಾಕಂದರೆ ಅವರು ಒಬ್ಬ ಸ್ವಾಭಿಮಾನಿ ವ್ಯಕ್ತಿ ಅಂತ ಹೇಳ್ಬೋದು. ಒಬ್ಬ ರೈತರ ಪರವಾಗಿ, ಒಬ್ಬ ರೈತರ ಮಗನಾಗಿ ಅವನು ಏನು ಮಾಡಬೇಕು ಅನ್ನೋದನ್ನು ಇವತ್ತು ಮಾಡ್ತಾ ಇದ್ದಾನೆ. ಅದನ್ನು ಯಾವ ಥರ ಮಾಡ್ತಾ ಇದ್ದಾನೆ ಅವ್ನಿಗೇನು ಗೊತ್ತಿಲ್ಲ. ಅಲ್ಲಿ ಅವನು ಯಾವ ಥರ ಇರಬೇಕು ಆ ಥರ ಇದ್ದಾನೆ. ಎಲ್ಲರೂ ಹ್ಯಾಕ್ಟ್ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಅವ್ರು ನಾವು ಹೇಳ್ಕೊಳಕ್ಕಾಗಲ್ಲ. ಹ್ಯಾಕ್ಟ್ ಮಾಡೋರ್ನ ಬಿಟ್ಬಿಡೋಣ, ನಮ್ಮ ರೈತನಿಗೆ ನಾವು ಬೆಂಬಲಿಸೋಣ, ನಾವು ರೈತರ ಪರವಾಗಿ ನಿಂತ್ಕೊಳ್ಳೋಣ ಅನ್ನೋದಕ್ಕೆ ಈ ಒಂದು ಜಾತ್ರೆನ ವರ್ತೂರು ಹಳ್ಳಿಕಾರ್ ಸಂತೋಷ ಅನ್ನೋ ಜಾತ್ರೆನ ನಾವು ವರ್ತೂರಲ್ಲಿ ಇಟ್ಕೊಂಡಿದ್ದೀರಿ. ಈ ಹಲವಾರು ಗ್ರಾಮಗಳಲ್ಲಿ ಇವತ್ತು ನಾವು ಅವರ ಮೆರವಣಿಗೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಅವರು ಗೆದ್ದು ಬರಬೇಕು ಈ ಬಿಗ್ ಬಾಸ್ ಸ್ಪರ್ಧೆನ.
ಏನಕ್ಕಂದ್ರೆ ಹಲವಾರು ಅನಾಥಾಶ್ರಮಗಳಿಗೆ ಅವರು ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಹಲವಾರು ಅನಾಥಾಶ್ರಮಗಳಿಗೆ ನಾವು ಇದನ್ನ ಮಾಡ್ತೀನಿ. ನಾನು ಮತ್ತೆ ಹಳ್ಳಿಕಾರ್ ರೈಸ್ನ ಮಾಡಬೇಕು ಅಂತ ಇದ್ದೀನಿ. ಇವತ್ತು ಹಳ್ಳಿಕಾರ್ ರೈಸ್ ಏನಕ್ಕೆ ಮಾಡ್ತಾ ಇದ್ದಾನೆ ಅಂದರೆ, ನಮ್ಮ ಹಳ್ಳಿಕಾರ್ ತಳಿ ಉಳಿಲಿ ಅಂತ ಅವರು ರೈಸ್ ಮಾಡೋಕ್ಕೆ ಈ ಕಾರ್ಯಕ್ರಮ ಮಾಡಲೇಬೇಕು. ನಾನು ಬಿಗ್ ಬಾಸಿಂದ ಆಚೆಗೆ ಬಂದ್ರೇನು ಆಗಿಲ್ಲ ಅಂದ್ರೇನು, ನಾನು ಗೆದ್ದಿಲ್ಲ ಅಂದ್ರೇನು ಅವನು ಈ ಕಾರ್ಯಕ್ರಮ ಮಾಡ್ತಾನೆ. ಅವನ ಬೆಂಬಲಾಗಿ ನಾವೆಲ್ಲರೂ ಇರ್ತೀರಿ ಬೆಂಬಲವಾಗಿ. ಅಷ್ಟೇ ಇಷ್ಟು ಹೇಳ್ತಾ ನಮ್ಮ ವರ್ತೂರು ಎಲ್ಲ ಗ್ರಾಮಸ್ಥರಿಗೆ ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್ ಒಡೆಯ, ಜೈ ಹಳ್ಳಿಕಾರ್ ಒಡೆಯ.
ಓನರು ಬಿಗ್ ಬಾಸ್ಗೆ ಹೋಗಿದ್ದಾರೆ. ಅವರು ನನಗೇನು ಮಾತು ಕೊಟ್ಟಿದ್ದಾರೆ ಅಂದರೆ, ಸಫಲಮ್ಮ ದೇವ್ರನಿಕ ಮಾರಮ್ಮ ದೇವಸ್ಥಾನಕ್ಕೆ ಮಾತು ಕೊಟ್ಬಿಟ್ಟು ಗೆದ್ದಂದು ಬಿಗ್ ಬಾಸ್ಗೆ ಹೋಗಿ ಗೆದ್ದಂದು ಇದು ಎತ್ತು ಮೆರವಣಿಗೆ ಮಾಡಿ ಪ್ರಯತ್ನ ಮಾಡೋಣ, ನೀನು ಭಯ ಬೀಳಬೇಡ ಅಂತ ಮಾತು ಕೊಟ್ಬಿಟ್ಟು ಹೋಗಿದ್ದಾನೆ. ನಾನು ಅದ್ರ ಬಗ್ಗೆ ಅಣ್ಣ ನೀನು ಚಿಂತೆ ಮಾಡಬೇಡ, ನಾನು ನೋಡಿರ್ತೀನಿ, ದನ ಕರುವಲ್ಲ ನಾನು ನೋಡಿರ್ತೀನಿ, ಚಿಂತೆ ಮಾಡಬೇಡ, ನೀನು ಬಿಗ್ ಬಾಸ್ನಿಕ ಗೆದ್ದಂದೇ ಬರ್ಬೇಕಂತ ನಾನು ಕೋರಂತ ಇದ್ದೀನಿ. ಅಣ್ಣ.
ನಡೀತಾ ಇದೆ. ಪ್ರತಿಯೊಂದು ಸೀಸನ್ ಎಲ್ಲ ಹೀರೋಸು ಪ್ರತಿಯೊಂದು ಸೆಲೆಬ್ರಿಟೀಸ್ ಗೆಲ್ತಾ ಇರೋದು. ಒಬ್ಬ ರೈತ ಖಂಡಿತವಾಗ್ಲೂ ರೈತ ಅನ್ನೋ ಒಬ್ಬ ರೈತನ ಗೆಲ್ಸಿಲ್ಲ ಯಾರೂ. ಈ ಸಲ ಖಂಡಿತವಾಗ್ಲು ನಮ್ಮ ಹಳ್ಳಿಕಾರ್ ಒಡೆಯ Varthur Santosh ಅವ್ರನ್ನ ಖಂಡಿತವಾಗ್ಲು ಎಲ್ಲರೂ ಗೆಲ್ಲಿಸ್ಬೇಕು ಅಂತ ಪ್ರತಿಯೊಬ್ಬರನ್ನ ಕೇಳ್ಕೊತೀವಿ. ಸಂತೋಷ್ ಅವರೇ, ನೀವು ಚೆನ್ನಾಗಿ ಆಟ ಆಡಿ. ನಿಮ್ಮ ಹಿಂದೆ ಕರ್ನಾಟಕದಲ್ಲಿ ಪ್ರತಿಯೊಂದು ರೈತರ ಪರವಾಗಿ ಪ್ರತಿಯೊಂದು ರೈತರು ನಿಮ್ಮ ಹಿಂದೆ ನಿಂತ್ಕೊತಾರೆ ಖಂಡಿತವಾಗ್ಲೇ. ನೀವು ಹಳ್ಳಿಕಾರ್ ಒಡೆಯ ಖಂಡಿತವಾಗ್ಲೇ ನೀವು 100% ಗೆಲ್ತೀರಾ. ನಿಮ್ಮ ಆಟ ಯಾವತ್ತೂ ಬಿಟ್ಕೊಡಕ್ಕೆ ಹೋಗ್ಬೇಡಿ, 100% ಗೆಲ್ತೀರಾ. ಪ್ರತಿಯೊಂದು ವರ್ತೂರು ಅಂತಲ್ಲ, ಇಡೀ ಕರ್ನಾಟಕನೇ ಇವತ್ತು ರೈತರ ಪರವಾಗಿ ನಿಮ್ಮ ಹಿಂದೆ, ನಿಮ್ಮ ಬೆನ್ನಿಂದೆ ಪ್ರತಿಯೊಬ್ಬರು, ಚಿಕ್ಕ ಮಗುವಿಂದ ದೊಡ್ಡವ್ರ ಗಂಟ ಪ್ರತಿಯೊಬ್ಬರು ನಿಮ್ಮ ಹಿಂದೆ ನಿಂತಿದ್ದಾರೆ. ಖಂಡಿತವಾಗಿ ನಮ್ಮ ಸಪೋರ್ಟ್ ಪೂರ್ತಿ Varthur ಸಂತೋಷ್ಗೆ, Varthur ಸಂತೋಷ್ಗೆ, Varthur ಸಂತೋಷ್ಗೆ, ವರ್ತೂರ್.
ಮೊದಲನೇದಾಗಿ ನನ್ನ ಹೆಸರು ನಿಶಾಂತ್ ಅಂತ, ನಾನೊಬ್ಬ ಸ್ಪೀಡ್ ಪೇಂಟರು. ಈಗ ಮೊದಲನೇದಾಗಿ ನಾನೊಬ್ಬ ರೈತನ ಮಗನಾಗಿ, ನಾನೊಬ್ಬ ಕಲಾವಿದನಾಗಿ ನಮ್ಮ ವರ್ತೂರ್ ಅಣ್ಣಂಗೆ ನಾನು ಈ ರೀತಿ ಬೆಂಬಲವನ್ನು ಸೂಚಿಸ್ತಾ ಇದ್ದೀನಿ. ಮೊದಲನೇ ಈಗ ನೋಡಿರ್ಬೋದು, ನಮ್ಮ ತೆಲುಗು ಬಿಗ್ ಬಾಸ್ ಅಲ್ಲಿ ರೀಸೆಂಟ್ ಆಗಿ ನಮ್ಮ ಹಳ್ಳಿ ಒಬ್ಬ ರೈತ ಗೆದ್ದಿದ್ದಾರೆ. ಅದೇ ರೀತಿ ಈ ಸೀಸನ್ ಅಲ್ಲಿ ಬಿಗ್ ಬಾಸ್ 10ರಲ್ಲಿ ನಮ್ಮ Varthur Santosh ಅಣ್ಣ ಗೆಲ್ಬೇಕು ಅನ್ನೋ ನಮ್ಮೆಲ್ಲರ ಆಶಯ, ಗೆದ್ದೇ ಗೆಲ್ತಾರೆ ಅನ್ನೋದೊಂದು ನಂಬಿಕೆನೂ ಇದೆ. ಎರಡನೇದಾಗಿ ಈಗ ನೋಡ್ತಾ ಇದ್ದೀರಾ ವೋಟಿಂಗ್ಸ್ ಎಲ್ಲ ಯಾವ ರೀತಿ ಆಗ್ತಿದೆ ಅಂತ. ನಮ್ಮಲ್ಲಿ ಎಲ್ಲ ತುಂಬಾ ನಮ್ಮ ರೈತರ ಪರವಾಗಿರುವಂತರೆಲ್ಲ ಜೆನ್ಯೂನ್ ಆಗಿ ಆಗ್ತಾ ಇದ್ದಾರೆ. ಇದರಲ್ಲಿ ನಮ್ ಗೆದ್ದೇ ಗೆಲ್ತೀರಿ ಅನ್ನೋದೊಂದು ವಿಶ್ವಾಸ ಇದೆ. ಈಗ ನೋಡ್ಬೋದು, ಇಷ್ಟು ಈಗ ಫೈನಲ್ ಬಂದಿರೋದಕ್ಕೇನೆ ಈ ರೀತಿ ಸೆಲೆಬ್ರೇಟ್ ಮಾಡ್ತಾರೆ. ಇನ್ನೇನೋ ಗೆದ್ರೆ ಮಾತ್ರ ಇಡೀ ಹಬ್ಬನೇ ಆಚರಿಸ್ತಾರೆ. ಅಷ್ಟ್ ಹೇಳ್ತಾ ನಾನು ಒಬ್ಬ ಕಲಾವಿದನಾಗಿ, ಸ್ಪೀಡ್ ಪೇಂಟರ್ ಆಗಿ ಕೊಡ್ತೀನಿ. ಈಗ ತಾನೇ ಅವ್ರ ತಾಯಿಯವರು ಮಾತಾಡ್ಸಿದೆ. ಈಗ ನಮ್ದು ಮೂಲತಃ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಹೊಸಳ್ಳಿ ಗ್ರಾಮದವನು. ನಾನು ಸ್ಪೀಡ್ ಪೇಂಟರ್ ಆಗಿನೇ ಅನೇಕ ಕಾರ್ಯಕ್ರಮಗಳು ಮಾಡ್ತಾ ಜನರಿಗೆ ಪರಿಚಯ ಆಗ್ತಾ ಇದ್ದೀನಿ.
ಹಾಂ ಸರ್, ಹೌದು ಸರ್, ಒಬ್ಬನೇ ಬಂದೆ. ನಾನು ಸ್ಪೀಡ್ ಪೇಂಟಿಂಗ್ ಮಾಡೋದಂದ್ರೆ ಯಾವ ಥರ ಅಂದರೆ ಕೇವಲ 10 ನಿಮಿಷದೊಳಗೆ ಮಾಡೋ ಅಂಥದ್ದು ಸ್ಟೇಜಲ್ಲಿ. ಇದನ್ನ ಟೈಮ್ ತೊಗೊಂಡು ನಾನು ಒಂದು ಅವರ್ ಒಳಗೆ ಮಾಡಿ ಮುಗಿಸಿದ್ದೀನಿ. ಅದು ನೆನ್ನೆ ರಾತ್ರಿ ತಿಳಿಯಿತು, ಈಗ ಮುಗಿಸಿ ಇವಾಗ ಬೆಳಗ್ಗೆ ತೊಗೊಂಬಂದಿದ್ದೀನಿ ಸರ್. ಧನ್ಯವಾದಗಳು ಸರ್. ಜೈ ಹಳ್ಳಿಕಾರ್. ಕೊನೆಯದಾಗಿ ನಮ್ಮ ರೈತರು ಗೆಲ್ಲಬೇಕು, ರೈತರಿಗೋಸ್ಕರನೇ ಈ ಸತಿ ರೈತರಿಂದ ಗೆದ್ರೆ ಬಿಗ್ ಬಾಸ್ಗೂ ಒಂದು ಕಳೆ ಇರುತ್ತೆ, ರೈತರಿಗೂ ಒಂದು ಬೆಲೆ ಸಿಗುತ್ತೆ ಅಂತ ಹೇಳ್ತಾ ಕೊನೆಯದಾಗಿ ಜೈ ಕರ್ನಾಟಕ ಮತ್ತೆ ಜೈ ಹಳ್ಳಿಕಾರ್.
ಅಣ್ಣ, ಇವತ್ತು ಹಬ್ಬ. ಏನ್ ಹಬ್ಬ ಅಂದ್ರೆ ನಮ್ಮ Varthur Santosh ಅಣ್ಣ ಗೆಲ್ಬೇಕು. ಯಾಕಂದ್ರೆ ರೈತರ ಪರ ಹೋಗಿದ್ದಾರೆ. ಇಷ್ಟು ದಿನ ಬೇರೆ ಕಂಟೆಂಟ್ಸ್ ಅಂದ್ರೆ ಯಾರು ಪಾರ್ಟಿಸಿಪೇಷನ್ ಮಾಡಿದಾರೋ ಈಗ ಬಿಗ್ ಬಾಸ್ ಅಲ್ಲಿ ಅವರೆಲ್ಲರೂ ಅಂದ್ರೆ ಒಂದು ಯಾವುದೋ ಒಂದು ಇದರಿಂದ ಬಂದಿರೋದು ಅವರು. ಆಲ್ರೆಡಿ ಈಗ ಅವ್ರು ಫೇಮಸ್ ಆಗಿದ್ದಾರೆ. ಆದ್ರೆ ನಮ್ಮ ವರ್ತೂರಣ್ಣ ಅವ್ರಿಗಿಂತ ಜಾಸ್ತಿ ಫೇಮಸ್ ಆಗಿದ್ದಾರೆ. ಯಾಕಂದ್ರೆ ಅವ್ರು ರೈತರ ಪರ ನಿಂತು ಫೇಮಸ್ ಆಗಿದ್ದಾರೆ. ಇವ್ರು ಆ ಥರ ಅಲ್ಲ, ಅವರು ಬಂದು ಸಿನಿಮಾ ಈ ಇದರಲ್ಲಿ ಮಾಡಿದ್ದಾರೆ. ಹಾಗಾಗಿ ಏನಂದ್ರೆ ನಾನು ಕೇಳ್ತಾ ಇರೋದು ನಮ್ಮ ಕರ್ನಾಟಕದ ಜನತೆಗೆ ಇಷ್ಟೇ ಕೇಳ್ತಾ ಇರೋದು ನಾನು, ಅವರು ಗೆಲ್ಬೇಕು. ಯಾಕಂದ್ರೆ ರೈತರ ಪರ ಗೆಲ್ಬೇಕು. ಅವರು ರೈತರ ಪರ ಗೆದ್ರೆ ರೈತರೆಲ್ಲರೂ ಗೆದ್ದಂಗೆ, ಕರ್ನಾಟಕದಲ್ಲಿ ಎಷ್ಟು ಜನ ಇದಾರೋ ಅಷ್ಟು ಜನ ಗೆದ್ದಂಗೆ. ಹಾಗಾಗಿ ನಾವು Varthur Santosh ಅಣ್ಣನ್ಗೆ ಸಪೋರ್ಟ್ ಮಾಡಿ ಅವ್ರನ್ನ ಗೆಲ್ಸ್ಬೇಕು. ಫಿನಾಲೆಗೆ ಹೋಗಿದ್ದಾರೆ, ಟಾಪ್ 3 ಅಲ್ಲಿ ಇದಾರೆ ಈಗ. ಅವ್ರನ್ನೇನ್ ಮಾಡಿದ್ರು ಕೆಳಗಡೆ ಇಳ್ಸೋದಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಯಾಕಂದ್ರೆ ಬೇರೆಯವ್ರು ಎಷ್ಟೆಷ್ಟೋ ಏನೋ ಗಲಾಟೆ ಮಾಡ್ಕೊಂಡು ಎಲ್ಲ ಅವರು ಗೆದ್ದಿರ್ಬೋದು. ಆದ್ರೆ ನಮ್ಮ Varthur Santosh ಅಣ್ಣ ಆ ಥರ ಮಾಡ್ಲಿಲ್ಲ. ಅವ್ರ ಪ್ರಾಮಾಣಿಕತೆಯಿಂದ ಅವರು ನಡ್ಕೊಂಡು ಚೆನ್ನಾಗಿದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ಅದಕ್ಕಾಗಿ ನಾವು Varthur Santosh ಅಣ್ಣನ್ಗೆ ಗೆಲ್ಸ್ಬೇಕು.
ಏನು ಸರ್, Varthur Santosh ಅವ್ರ ಮನೆ ಮುಂದೆ ಡ್ರೋನ್ ತಂದ್ಬಿಟ್ಟಿದ್ದೀರಿ?
ಹೌದು ಸರ್, ಡ್ರೋನ್ ಬಂದಿದೆ Varthur Santosh ಅವ್ರ ಮನೆ ಮುಂದೆಗಡೆ. ಇವತ್ತು ವರ್ತೂರಲ್ಲಿ ಜಾತ್ರೆ ನಡೀತಾ ಇದೆ ಸರ್, ವೋಟಿಂಗ್ ನಡೀತಾ ಇದೆ ಜಾತ್ರೆ, ಅದಕ್ಕೆ ಡ್ರೋನ್ ತರಿಸಿದ್ವಿ ಸರ್ ಇಲ್ಲಿಗೆ.
ಹಾಂ, ಡ್ರೋನ್ ಪ್ರತಾಪನ್ನೇ ಕರೆಸ್ಬಿಟ್ಟಿದ್ದೀರಾ?
ಅಯ್ಯೋ ಪಾಪ ಅವ್ರು ಬಿಗ್ ಬಾಸ್ ಅಲ್ಲಿ ಇದೆ ಸರ್, ಬಂದಿಲ್ಲ ಅವರು, ಹೇಳ್ದೆ ಅವ್ರಿಗೆ ಬರಲ್ಲ ಅಂದ್ರು.
ಅಂದರೆ ಆಪ್ರೇಟ್ ಮಾಡೋದಕ್ಕೆ ಬಂದಿಲ್ಲ ಅವರು.
ಹೌದು ಸರ್, ಅಪ್ಡೇಟ್ ನಾನು ಅದಕ್ಕೆ ಡ್ರೋನ್ ತಗೊಂಡಿದ್ದೀನಿ ಸರ್ ಇಲ್ಲಿಗೆ. ನೋಡಿ ಡ್ರೋನ್ ನೋಡಿ ಸರ್.
ಆಪ್ರೇಟರ್ ಸರ್?
ಆಪ್ರೇಟ್ರು ಇಲ್ಲೆಲ್ಲ ಇರ್ಬೇಕು ಸರ್, ಎಲ್ಲೋ ಹೋಗಿದ್ದಾರೆ, ವಾಶ್ರೂಮ್ ಏನೋ ಹೋಗಿದ್ದಾರೆ ಸರ್.
ಹಾಂ,
ಅವ್ರು ಬರಬೇಕು, ಬಂದ್ಮೇಲೆ ನಾನು ಆಪ್ರೇಟ್ ಮಾಡಿಸ್ತೀನಿ ಸರ್.
ಎಲ್ಲಿ ಯಾವ ಮನೇಲಿ ಇದ್ದಾರೆ ಅವರು ಆಪ್ರೇಟ್ರು?
ಸರ್ ಇಲ್ಲ, ಪಕ್ಕದ ಮನೆಗೆ ಹೋಗಿದ್ದಾರೆ ಸರ್.
ಹೌದು, ಯಾರು ಸರ್ ಅವರು?
ಸರ್ ಅವರು ಡ್ರೋನ್ ಪ್ರತಾಪ್ ಅಂತ ಸರ್.
ಡ್ರೋನ್ ಪ್ರತಾಪ್ ಅಂತನಾ ಸರ್?
ಹ್ಞೂ ಸರ್.